Hi, hello, namaste, welcome to ನಮ್ಮ YouTube channel ನಮ್ಮ ಕುಡ್ಲ ತುಳು Coastal Vlog. ಇನಿ Swigggy second day. Second day ಎಂಚ ಎಕ್ಸ್ಪೀರಿಯನ್ಸ್ ಆಪುಂಡು ತೂಕ. ವೀಡಿಯೋಸ್ ಪಾಡ್ವೆ. ವೀಡಿಯೋ ಸ್ಟಾರ್ಟ್ ಮಲ್ಪೆರ್ದು ಲೇರ್ ಮತ್ತು ನಮ್ಮ ವಿಡಿಯೋ ಲೈಕ್ ಮಲ್ಪೆರ್, ಫಸ್ಟ್ ಲೈಕ್ ಮಲ್ಪಲೆ. ಅಂಚ ನಮ್ಮ ಚಾನೆಲ್ ಏರ್ ಮತ್ತು ಸುರು ತೂಂದುಲ್ಲೆರ್, ಏರ್ ನನಲ ಸಬ್ಸ್ಕ್ರೈಬ್ ಮಲ್ತೆರ್, ಫಸ್ಟ್ ಸಬ್ಸ್ಕ್ರೈಬ್ ಮಲ್ಪಲೆ. ಮತ್ತು ಸೈಡ್ ಒಂಜಿ ಬೆಲ್ ಐಕಾನ್ ಬಟನ್ ಉಂಡು, ಅವೆನೊಂಜಿ ಮರಪಂದೆ ಪ್ರೆಸ್ ಮಲ್ಪಲೆ. ಯಾಕಂದ್ರೆ ನೆಕ್ಸ್ಟ್ ವ್ಲಾಗ್ ಪಾಡ್ ನಮಗೆ ಫಸ್ಟ್ ನೋಟಿಫಿಕೇಶನ್ ತಿಕ್ಕುದು. ಅಪ್ಗೆ ವ್ಲಾಗ್ ಸ್ಟಾರ್ಟ್ ಮಲ್ಪುಗ, let's go. ಇನಿ ಎನ್ನ ಸೆಕೆಂಡ್ ಡೇ Swigggy ಡೆಲಿವರಿ ಮಲ್ತೊಂದುಲ್ಲೆ. ಕೋಡೆದ ಲಾಗ್ ನಿಕುಲು ತೂದುಪ್ಪರ್. ಫಸ್ಟ್ ಲಾಗ್ ಏನ್ ಪಾರ್ದಿತ್ತೆ. ಫಸ್ಟ್ ಡೆಲಿವರಿ ಎಂಚಿನ ಮತ್ತೆ ಎಕ್ಸ್ಪೀರಿಯನ್ಸ್ ಅಂಡ್ ಐನ್ ಏನ್ ಪಾರ್ದೆ. ಗೈಸ್, ಇದು ಮೂರು ಜನ ಪೋದುಲ್ಲೆರ್. ಅಕ್ಲು ಒಂಚೂರು ದಾದನ ಹಾಯ್ ಪನ್ಪುಂಡು. ಅವು ನಿಕ್ಲೆಗ್ ತೋಂಚ ದಾದನ. ಗೈಸ್, ಇನ್ನೊಂಜಿ ಆರ್ಡರ್ ಇತ್ತುಂಡು ಕೆ.ಎಸ್. ಹೆಗ್ಡೆ ಹಾಸ್ಪಿಟಲ್ದ ಪಿರವುಡು. ಆಂಡ ಆರ್ಡರ್ ದಾದ ಪನ್ನಗ ಒಂಜಿ ಎಲ್ಲಿ ಐಟಮ್ಸ್ ದಾದನ, ಎಗ್ ಫ್ರೈಡ್ ರೈಸ್ ಅಂಚಿನ. ಕೆ.ಎಸ್. ಹೆಗ್ಡೆ ಹಾಸ್ಪಿಟಲ್ದ ಪಿರವುದ ಮೇಕ್ ಇತ್ತುಂಡು. ಆಂಡ ರೂಟ್ ಮ್ಯಾಪ್ ಅವು ಬೇತೆನೆ ತೋಜಿಪೊಂದಿತ್ತುಂಡು. ಎಂಕ್ ಅವು ಒಲ್ಪ ಬಂದೆ ಗೊತ್ತಾಯ್ಚಿ. ಮಸ್ತ್ ಸರ್ಚ್ ಮಲ್ತೆ. ಏತ್ ನಾಡಲ ಎಂಕ್ ಅವು ರೂಟೇ ತಿಕ್ಕುಜಿ. ಒಂಜಿ 20 ಮಿನಿಟ್ಸ್ ಲೇಟ್ ಆತುಂಡ. ಲಾಸ್ಟ್ಗೆ ಒಂಜಿ ಫ್ರೆಂಡ್ ತಿಕ್ಕುದಿತ್ತೆ. ಆಯೆ ಎಂಚ ಒಂಚೂರು ಹೆಲ್ಪ್ ಮಲ್ತೆ. ರೋಡ್ ಎಂಕ್ ಒಂಚೂರು ನಾಡ್ರೆ ಒಂಚೂರು ಈಸಿ ಆಂಡ್. ಸೆಕೆಂಡ್ ಡೇ ದ ಎನ್ನ ಸ್ವಿಗ್ಗಿ ಡೆಲಿವರಿದ ಎಕ್ಸ್ಪೀರಿಯನ್ಸ್ ಮಸ್ತ್ ಉಂಡು ಪನ್ಪಿನಾಂಡ. ಇನಿತ ಫಸ್ಟ್ ಆರ್ಡರ್ ಎಂಕ್ ಒಲ್ಪ ತಿಕ್ಕಿನ ಪಂಡ ಶಾರದಾ ಆಯುರ್ವೇದ ಹಾಸ್ಪಿಟಲ್, ಅವು ತಲಪಾಡಿ ಸೈಡ್ ಅಂಚಿಗೆ. ಒಂಜಿ ಮಸ್ತ್ ಲಾಂಗ್ ಇತ್ತುಂಡು. ಮುಲ್ಪನೆ ತೊಕ್ಕೊಡು ಸೈಡ್ ಆದೆ ಅನ್ಪೋದಿತ್ತೆ. ಇತ್ತೆ ನಮ್ಮ ನಿಟ್ಟೆ ಹಾಸ್ಪಿಟಲ್ ದಲ್ಪ ಪೋಂದುಲ್ಲ.
Baby, read the fine print. I've got baggage and it's all Gucci. Don't get too attached to me. Everybody act like the answer. One love like in the movies, wasting precious time assuming. Oh, oh, what we made to fall. No, no, I'm not lonely when solo and solely exploring what I need. 'Cause dozens of times I swear that I knew when the wisdom, the wisdom, the wisdom was scanty. Doesn't mean I was broken, so open. I gave and I gave until empty. Got it all back, got it all back by myself. No, nobody can tempt me. Yeah. If I'm better off alone, yeah, I breathe in, embrace it on my own. Yeah. Can't keep making exits from the pressure. Lessons after lessons, had to question these glaring design flaws. Can't keep love built from a love song. No, I'm not lonely when solo and solely exploring what I need. 'Cause dozens of times I swear that I knew when the wisdom, the wisdom, the wisdom was scanty. Doesn't mean I was broken, so open. I gave and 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 I. And if I'm better off alone, I breathe in, embrace it on my own. And if I'm better off alone.
So guys, ಇನಿ ಸ್ವಿಗ್ಗಿದ ಸೆಕೆಂಡ್ ಡೇ. ಸೆಕೆಂಡ್ ಡೇ ನೀನು ದಾದ ಪನೀರ ಪೋಂದುಲ್ಲೆ ಪನ್ನಕ, ಸ್ವಿಗ್ಗಿದ ಸೆಕೆಂಡ್ ಡೇ ಒಂಜಿ ಮಸ್ತ್ ವರ್ಸ್ಟ್ ಪನೊಲಿ. ದಾಯೆಗ್ ಪನ್ನಗ ಡೆಲಿವರಿ ಬಾಯ್ಸ್ ನಕ್ಲ ಏತ್ ಕಷ್ಟ ಉಂಡು ಪಂದ್ ಎಂಕ್ ಇನಿ ಗೊತ್ತಾಂಡ್. ಮಸ್ತ್ ಕಷ್ಟ ಉಂಡು ಪಂದ್ ಇತ್ತೆನೆ ಗೊತ್ತಾಯ್ನಿ. ಒಂಜಿ ದಾದ ಪನ್ನಗ ಒಂಜಿ ರೋಡ್ ಸರಿ ಕಟ್ಟಿಜ್ಜಿ, ಬೊಕ್ಕೊಂಜಿ ಉಲೈ ಉಲೈ ರೋಡ್ ಆಂಡ ಐಟೆ ನಾಯ್ದ ಮತ ಒಂಜಿ ಪ್ರಾಬ್ಲಮ್ಸ್. ಅಂಚನೆ ಕೆಲವು ದಾದ ಪನ್ನ ಮುಲ್ಪ ಉಲೈದ ರೋಡ್ ಒಂಜಿ ಲೈಟ್ ಇಜ್ಜಿ, road light, street light. Street light ಅವೊಂಜಿ ಮಸ್ತ್ ಪ್ರಾಬ್ಲಮ್ ಉಂಡು. ಫುಲ್ಲು ಕತ್ತಲೆ ಉಪ್ಪುಂಡು, ಏರ್ಲ ಉಪ್ಪುಜೆರ್. ಅಂಚನೆ ಕೆಲವು ದಾದ ಪನ್ನಗ ಆಮೆಕ್ ಯಾನೊಂಜಿ ಮಡ್ಯಾರ್ ಸೈಡ್ ಅತ್ತು, ಒಂಜಿ ಮಾಡೂರು ಸೈಡ್ ಆಂಡ ಶಾರದಾ ಆಯುರ್ವೇದಿಕ್ ಅಲ್ಪ ಒಂಜಿ ಪೋದಿತ್ತೆ. ಆ ಸೈಡ್ ಕೆಲವರು ಪನ್ಪೆರ್ ಒಂಜಿ ಮಸ್ತ್ ಪೆರ್ಮರಿ ಮಾತ ಉಪ್ಪುಂಡು ಪಂದ್ ಒಂಜಿ ರೋಡುಡು. ಅಂಚನೆ ಮುಳ್ಳು ಪಂಜಿ ಪಂದ್ ಉಂಡು ಅಲ್ಪ ಅಲ್ಪ ಕಿರೊಂಜಿ ರೋಡ್ ಮುಳ್ಳು ಪಂಜಿದ ಪ್ರಾಬ್ಲಮ್ಸ್ಗೆ. ಅಂಚ ಮಸ್ತ್ ಪ್ರಾಬ್ಲಮ್ಸ್ ಉಂಡು. ನಮ್ಮ ಒಂಜಿ ಸ್ವಿಗ್ಗಿ ಆವಡ್ ಅತ್ತಂಡ ಝೊಮ್ಯಾಟೊ ಆವಡ್ ಒಂಜಿ ಆರ್ಡರ್ ಮಲ್ತುದು ಅವು ಲೇಟ್ ಆದ್ ಬತ್ತುಜುಂಡ ಒಂಜಿ ಏತ್ ನೆರ್ಪ. ಇನಿ ಎಂಕ್ ಐತ ಅರ್ಥ ಆವೊಂದುಂಡು. ದಾದ ಪನ್ನ ಅಕ್ಲ ಡೆಲಿವರಿ ಬಾಯ್ಸ್ನಕುಲು ಎಂಚ ಉಲೈ ಉಲೈ ರೋಡನ್ನೆಲ್ಲ ಎಂಚ ಕನಪೆರ್, ರೋಡ್ ಸರಿ ಇಜ್ಜಿಂಡ, ರೋಡ್ದ ಲೈಟ್ಲ ಸರಿ ಇಜ್ಜಿಂಡ. ಅಂಚನೆ ಏತ್ ಉಲೈ ರೋಡ್ ಇತ್ತಿನಲ್ಲ ನಾಡ್ದು ಐನ್ ಕನಪೆರ್. ಆಂಡ ಅಕ್ಲೆಗ್ ರೂಟ್ ಮ್ಯಾಪ್ಲ ತಿಕ್ಕುಜಿ ಸರಿಯಾದ್. ಅವು ಓಲ್ಡ್ ರೂಟ್ ಮ್ಯಾಪ್ ಆದುಪ್ಪುಂಡು. ಅಕ್ಲ ಬಂಗ ಎಂಕ್ ಇತ್ತೆ ಅರ್ಥ ಆವೊಂದುಂಡು. ರಿಯಲಿ ಗ್ರೇಟ್ ಪನೊಲಿ. ನಮ್ಮ ಕೆಲವು ಆರ್ಡರ್ ಮಲ್ಪ ಅಪಗನೆ ಫುಡ್ ಬರ್ಪುಂಡು. ಕೆಲವು ಸಲ ಲೇಟ್ ಬತ್ತುಂಡ ಏತ್ ನೆರ್ಪ, ಉಂದೇ ಏತ್ ಪೊರ್ತಾತ್ಂಡ ದಾದನ ಇಂಚಿನ ಇಂಚಿನ ನೆರ್ಪ ನಮ. ಆಂಡ ಇನಿ ಎಂಕ್ ಬಂಗ ಅರ್ಥ ಆವೊಂದುಂಡು. ನನಾಂಡಲ ನಿಕುಲು ಆರ್ಡರ್ಸ್ ಮಲ್ಪುನಗಲ ಒಂಚೂರು ಅರ್ಥ ಮಲ್ಪುಲೆ ಅಕ್ಲ ಬಂಗಲ. ಸ್ವಿಗ್ಗಿ ಆವಡ್ ಝೊಮ್ಯಾಟೊ ಆವಡ್ ಫುಡ್ ಡೆಲಿವರಿ ಬಾಯ್ಸ್ನಕ್ಲ ಕಷ್ಟ ಏತುಂಡು ಪಂದ್ ಅವು ಅಕ್ಲೆಗ್ ಮಾತ್ರ ಗೊತ್ತು. ಏತ್ ಕಷ್ಟ ಉಂಡು ಪಂದ್ ಅಕ್ಲೆಗ್ ಮಾತ್ರ ಗೊತ್ತಿಜ್ಜತೆ. ನಮಕ್ ಒಂಜಿ ಫುಡ್ ಡೆಲಿವರಿ ಮಲ್ಪುವ, ಅವು ನಮಕ್ ಗೊತ್ತಾಪುಜಿ ಏತ್ ಬಂಗ ಉಂಡು ಪಂದ್. ಅಕುಲು ಒಲ್ಪ ಒಲ್ಪ ಪೋದು ಒಲ್ಪ ಒಲ್ಪ ಆದ್ ಬರ್ಪೆರ್. ಒಂಜಿ ಮೇನ್ ರೋಡ್ ಮಾತ್ರ ಅತ್ತ್ ಅಕ್ಲೆಗ್, ಉಲೈ ಉಲೈ ರೋಡ್ ಉಪ್ಪುಂಡು. ಉಲೈ ಉಲೈ ರೋಡ್ ಒಲ್ಪ ಇತ್ತುಂಡಲ ಪೋವೊಡಾಪುಂಡು. ಆಂಡ ರೂಟ್ ಮ್ಯಾಪ್ ಪಾಡ್ರೆಲ ಆಪುಜಿ. ದಾಯೆ ಪನ್ನಗ ರೂಟ್ ಮ್ಯಾಪ್ ಉಪ್ಪುನವು ಓಲ್ಡ್ ವರ್ಷನ್. ಐನ್ ನಾಡ್ದು ಕುಲ್ಲುಂಡ ನಮ ಒಲ್ಪ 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 ಪೋವೊಡಾಪುಂಡು. ಒಂಜಿ ಮೇನ್ ರೋಡ್ ಇತ್ತಿನ ಒಂಜಿ ಆತ್ ಬಂಗ ಆಪುಜಿ. ಅಂಚಾದ್ ಅಕ್ಲ ಒಂಜಿ ಬಂಗ ಇನಿತ ಸೆಕೆಂಡ್ ವ್ಲಾಗ್ಡ್ ಪಾಡೊಂದುಲ್ಲೆ. ಇತ್ತೆಲ ಗಂಟೆ ಒಂಜಿ ಪತ್ತೊಂಜಿ ಮುಕ್ಕಾಲ ಆಂಡ್. ಏತ್ ಒಂಜಿ ರೋಡ್ ಜನ ಉಪ್ಪುಜೆರ್. ಆಂಡ ಕೆಲವು ಕಡೆಟ್ ಜನ ಗುಂಪು ಸೇರ್ದು ಉಪ್ಪುವೆರ್. ಅವ್ಲ ಅಕ್ಲೆಗ್ ಒಂಜಿ ಪ್ರಾಬ್ಲಮ್. ಪ್ರಾಬ್ಲಮ್ ಮಸ್ತ್ ಉಂಡು ಪನಿಯರೆ ಪೋನಗ. ಸ್ವಿಗ್ಗಿ ಆವಡ್, ಝೊಮ್ಯಾಟೊ ಆವಡ್, ಫುಡ್ ಡೆಲಿವರಿ ಬಾಯ್ಸ್ನಕ್ಲ ಕಷ್ಟ ಅಕ್ಲೆಗ್ ಮಾತ್ರ ಗೊತ್ತು. ಏತ್ ಕಷ್ಟ ಉಂಡುಂದು ಅಕಡನೆ ಕೇಂಡ ಗೊತ್ತಾವು. ದಾಯೆ ಪಂಡ ಇತ್ತೆ ಯಾನ್ ಸ್ವಿಗ್ಗಿ ಮಲ್ಪೆರೆ ಸ್ಟಾರ್ಟ್ ಮಲ್ತಿತ್ತೆ 2 ದಿನ ಆಯ್ನಿ. ಎಂಕಿತ್ತೆ ಗೊತ್ತಾವೊಂದುಂಡು ಏತ್ ಕಷ್ಟ ಉಂಡುಂದು. ಉಲೈ ಉಲೈ ಒಂಜಿ ಕಂಡ ಇತ್ತಿನ ಕಂಡಡಾದುಲ ನಮ ಪೋಡಾಪುಂಡು. ಮೇನ್ ರೋಡ್ ಮಾತ್ರ ಅತ್ತು ಪೋಪಿನಿ, ಉಲೈ ಉಲೈ ರೋಡ್ ಪೋಡಾಪುಂಡು. ರೋಡ್ ಸೈಡ್ ಕೆಲವು ನಾಯಿಲ್ ಮಾತ ಉಪ್ಪುಂಡು, ಮಸ್ತ್ ನಾಯಿಲ್ ಉಪ್ಪುಂಡು ಕೆಲವು ಇಲ್ಲಡ್, ಇಲ್ಲದ ಸೈಡ್. ಅವ್ಲ ಅಕ್ಲೆಗ್ ಒಂಜಿ ಪ್ರಾಬ್ಲಮ್. ಮುಳ್ಳು ಪಂಜಿ ಕೆಲವು ಕಡೆಟ್ ಉಂಡು. ಯಾನ್ ಎಂಕ್ ಕೋಡೆ ಗೊತ್ತಾಂಡ್ ಕೆಲವು ರೋಡ್ ದಾದ ಮಾತ ಉಂಡು. ಕೆಲವು ರೋಡ್ ಪೆರ್ಮರಿ ಮಾತ ಉಪ್ಪುಂಡು. ಅವು ಮಾತ ಎಂಕ್ ತೂದೇ ಬೊರ್ಚಿ ಪಂದ್ ಆದಿತ್ತುಂಡು. Quit ಮಲ್ಪುಗ ಪಂದೆ ಅವನುಂಡು ಇತ್ತೆಲ. ಸ್ವಿಗ್ಗಿ, ಝೊಮ್ಯಾಟೊ ಫುಡ್ ಡೆಲಿವರಿ ಬಾಯ್ಸ್ನಕ್ಲ ಬಂಗ ತುಂಡ Quit ಮಲ್ಪುಗ ಪಂದೆ ಆಪುಂಡು. ದಾಯೆ ಪನ್ನಗ ಅವು ಆವಂದು. ದಾಯೆ ಪನ್ನಗ ಅಕ್ಲ ಬಂಗ ಒಂಜತ್ತು ರಡ್ಡತ್ತು ಮಸ್ತ್ ಉಂಡು, ಮಸ್ತ್ ಪ್ರಾಬ್ಲಮ್ಸ್ ಉಂಡು. ಒಂಜಿ ರೋಡ್ ಸರಿ ಇಜ್ಜಿ, ಬೊಕ್ಕೊಂಜಿ ಇತ್ತೆ ಮೇನ್ ರೋಡ್ ಆಂಡ ರೋಡ್ ಆಮೆಟ್ ಈಮೆಟ್ ಲೈಟ್ ಮಾತ ಉಂಡು. ಉಲೈ ಉಲೈ ಪೋಪಿನ ರೋಡ್ ಒಂಜಿ ಚೂರ್ಲ ಲೈಟ್ ಇಜ್ಜಿ. ಸೊ ಅವೊಂಜಿ ಮಸ್ತ್ ಬಂಗ. ಕೆಲವು ಉಲೈ ಉಲೈ ರೋಡ್ ದಾದ ಪ್ರಾಬ್ಲಮ್ಸ್ ಉಪ್ಪುಂಡು ಪಂಡ್ರೆಲ ಆಪುಜಿ. ಎಂಕ್ ಇತ್ತೆ 2 ದಿನಟೆ ಗೊತ್ತಾಂಡ್ ದಾದ ಮಾತ ಪ್ರಾಬ್ಲಮ್ಸ್ ಉಂಡು ಪಂದ್. ಮಸ್ತ್ ಪ್ರಾಬ್ಲಮ್ಸ್ ಉಂಡು. ಎಂಕ್ ಪಂಡ್ರೆ ಪೋಂಡ ಇತ್ತೆ ಒಂಜಿ ಒನ್ ಅವರ್ ಬೋಡಾಂದ್, ಆತ್ ಪ್ರಾಬ್ಲಮ್ಸ್ ಉಂಡು. ಸ್ವಿಗ್ಗಿ ಆವಡ್, ಝೊಮ್ಯಾಟೊ ಆವಡ್, ಫುಡ್ ಡೆಲಿವರೀಸ್. ಪಿರೊಂಜಿ ದಾದ ಪನ್ನಗ 15 ಫ್ಲೋರ್ ಇತ್ತುಂಡ 15 ಫ್ಲೋರ್ಗ್ಲ ನಮ ಪೋದು ಕೊರ್ದು ಬರೊಡು. ಯಾನ್ಲ ಪೋದು ಕೊರ್ದು ಬೈದೆ. BRS apartment ಐಟ್ 15 ಫ್ಲೋರ್ ಉಂಡು. ಆ 15 ಫ್ಲೋರ್ಗ್ಲ ನಮ ಕೊರ್ದು ಬರೊಡು. ಅಕುಲಾದೆ ತಿರ್ತು ಬರ್ಪುಜೆರ್. ಒಂಜಿ ನೆಕ್ಸ್ಟ್ ವ್ಲಾಗ್ ನಿಕ್ಲೆಗ್ ತಿಕ್ಕು ತೂಕ. ಆಂಡ ಬಟ್ಟೆ ಅನ್ ಇನಿಯೇ Quit ಮಲ್ಪೊಡು ಬಂದುಲ್ಲೆ. ಫುಡ್ ಡೆಲಿವರಿ ಬಾಯ್ಸ್ನ ಪ್ಲೇಟ್ ಬಂಗ ಬರ್ಪೆರ್ ಬಂದು ಯಾನ್ ಎಕ್ಸ್ಪ್ಲೈನ್ ಮಂತನ ನಿಕ್ಲೆ ಗೊತ್ತಾವಂದು. ಐತ ಬಂಗ ಅಕಡನೆ ಕೇಂಡ ಗೊತ್ತಾವ, ಆತ್ ಬಂಗ ಉಂಡು. ಇತ್ತೆ ಮೇನ್ ರೋಡ್ ಆಂಡ ಒಂಜಿ ಲೈಟ್ ಆಂಡಲ ಉಂಡು. ಮಾರ್ನಿಂಗ್ ಅತ್ತಂದೆ ನೈಟ್ಲ ವರ್ಕ್ ಮಲ್ಪುವೆರ್ ಕೆಲವೆರ್. ಯಾನಿತ್ತೆ ಮಾರ್ನಿಂಗ್ ಯಾನಪ್ಪ ಯೂನಿವರ್ಸಿಟಿ ವರ್ಕ್ ಮಲ್ಪೆ. ಅಂಚನೆ ನೈಟ್ ಇತ್ತೆ ಇಡೆ 7 ಟು 11 ಪಂದ್. ಆಂಡ 11 ಪೋದಿತ್ತೆ 12 ಮುಟ್ಟಲ ಎನ್ನ ವರ್ಕ್ ಇತ್ತೆ ಕಂಪ್ಲೀಟ್ ಆತಿಜ್ಜಿ. 12 ಮುಟ್ಟ ಆವೊಂದು ಬತ್ತುಂಡು. ಓಕೆ ಗೈಸ್, ಸೆಕೆಂಡ್ ಡೇದ ಸ್ವಿಗ್ಗಿ ಡೆಲಿವರಿ ಎಂಚ ಇತ್ತುಂಡು ಅನ್ಪಂಡೆ. ಈ ವಿಡಿಯೋಸ್ ನಾನು ಇಡೀ ಎಂಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ವ್ಲಾಗ್ ತಿಕ್ಕುವೆ. ಏರ್ ಮತ್ತೆ ನಮ್ಮ ವಿಡಿಯೋಗೆ ಲೈಕ್ ಮಲ್ತಿರ, ಫಸ್ಟ್ ಲೈಕ್ ಮಲ್ಪಲೆ. ಅಂಚ ನಮ್ಮ ಚಾನೆಲ್ ಏರ್ ಮತ್ತೆ ಶುರು ತೂಂದಲೆ ಏರ್ ನನ್ನೆಲ್ಲ ಸಬ್ಸ್ಕ್ರೈಬ್ ಮಲ್ತಿರ, ಫಸ್ಟ್ ಸಬ್ಸ್ಕ್ರೈಬ್ ಮಲ್ಪಲೆ. ಅಂಚ ಸೈಡ್ ಒಂದು ಬೆಲ್ ಐಕಾನ್ ಬಟನ್ ಉಂಡು, ಅವಿನಂಚ ಮರಪುನ ಪ್ರೆಸ್ ಮಲ್ಪಲೆ. ಯಾಕಂದ್ರೆ ನೆಕ್ಸ್ಟ್ ವ್ಲಾಗ್ ಪರ್ ನಿಮ್ಗೆ ಫಸ್ಟ್ ನೋಟಿಫಿಕೇಶನ್ ತಿಕ್ಕೊಂಡು. ಅದಕ್ಕೆ ವ್ಲಾಗ್ ಇಡೀ ಎಂಡ್ ಮಲ್ತೊಂದುಲ್ಲೆ. Okay, bye.